ಓಂ ಗಂ ಗಣಪತಯೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. ಮೀನರಾಶಿಯ ವೀಕ್ಷಕರೆಲ್ಲರಿಗೂ ಸಹ Vittalbhat ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇದೇ ಮೊದಲನೇ ಸಲ ಚಾನಲ್ ಬರ್ತಾ ಇದ್ದೀರಾ ಅಂದರೆ ದಯವಿಟ್ಟು ಬರೆಯದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಯಾಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಏನು ಅನ್ನೋಕ್ಕಿಂತ ಮುಂಚೆ ನಾನು ಎಲ್ಲಿದ್ದೇನೆ ಅಂತ ಹೇಳ್ಬಿಡ್ತೇನೆ. ಮೊದಲನೇದಾಗಿ ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲರಿಗೂ ಸಹ ಗೊತ್ತಿರತಕ್ಕಂಥ ಕ್ಷೇತ್ರ, ಸುಬ್ರಹ್ಮಣ್ಯೇಶ್ವರನ ಸನ್ನಿಧಿ. ಆ ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ಸನ್ನಿಧಿಯಿಂದ ಒಂದು 8 ಕಿಲೋಮೀಟರ್ ಒಳಗಡೆ ಸ್ವಲ್ಪ ಕಾಡಿನ ಒಳಗಡೆ ಬಂದರೆ ಅಲ್ಲಿ ನಿಮಗೆ ಸಿಗ್ತಕ್ಕಂಥ ಪುಣ್ಯತಮವಾದಂತಹ ಕ್ಷೇತ್ರ ಮರಕತ ಅನ್ನುವಂತಹ ಸನ್ನಿಧಾನ ಊರು. ಆ ಮರಕತದಲ್ಲಿ ದುರ್ಗಾ ಪರಮೇಶ್ವರಿ ಸನ್ನಿಧಾನ, ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ನದಿ ತೀರದಲ್ಲಿ ನಾನಿವತ್ತು ಕುಳಿತುಕೊಂಡು ನಿಮಗೋಸ್ಕರ, ಮೀನರಾಶಿಯವರಿಗೋಸ್ಕರ 2023ನೇ ಇಸ್ವಿ ಮೊದಲನೇ ತಿಂಗಳು ಜನವರಿ ತಿಂಗಳಿಗೋಸ್ಕರ ಒಂದು 4 ಎಚ್ಚರಿಕೆಗಳನ್ನು ಕೊಡ್ತಾ ಇದ್ದೇನೆ. ಅದಕ್ಕಿನ್ನ ಆದಿಯಾಗಿ ನನ್ನ ಎಲ್ಲ ಮೀನರಾಶಿಯ ವೀಕ್ಷಕ ಮಿತ್ರರಿಗೆಲ್ಲರಿಗೂ ಸಹ 2023ನೇ ಇಸ್ವಿ ಆಂಗ್ಲ ನೂತನ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಸಹ ಭಗವಂತ ಈ 2023ನೇ ಇಸ್ವಿಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಎಲ್ಲವುದನ್ನೂ ಸಹ ಕರುಣಿಸಿಕೊಡಲಿ. ನಿಮ್ಮೆಲ್ಲ ಕಷ್ಟ ನಷ್ಟಗಳು ಪರಿಹಾರವಾಗಲಿ. ನಿಮಗೆ ಉತ್ತರೋತ್ತರ ಅಭಿವೃದ್ಧಿಯಾಗಿ ಒಳ್ಳೆಯ ಆರೋಗ್ಯ, ಆನಂದ, ಐಶ್ವರ್ಯ ಎಲ್ಲ ಭಗವಂತ ಕೊಡಲಿ, ನಿಮಗೆ ಒಳ್ಳೆಯದಾಗಲಿ. ಈಗ ವಿಷಯಕ್ಕೆ ಬರೋಣ. ಮೀನರಾಶಿಯವರಿಗೆ ಡಿಸೆಂಬರ್ ಮುಗೀತು, ಜನವರಿ ತಿಂಗಳಲ್ಲಿ ಶುಭ ವಿಚಾರಗಳಿಲ್ಲವೇ ಅಂತ ಕೇಳಿದ್ರೆ ಖಂಡಿತವಾಗಿ ಶುಭ ವಿಚಾರಗಳಿದೆ. ಹಾಗಾದರೆ ಇದು ಎಚ್ಚರಿಕೆಗಳ ವಿಡಿಯೋ ಮಾತ್ರ. ಸಾಧ್ಯವಾದಲ್ಲಿ ಮತ್ತೆ ಪುನಃ ನಾನು ಶುಭ ವಿಚಾರಗಳ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೇನೆ, ಆಯ್ತಲ್ವಾ? ಈಗ ಏನು ವಿಚಾರವನ್ನು ತಿಳಿಸಬೇಕಾಗಿದೆ ಅಂತಂದ್ರೆ, ಇಲ್ಲಿ ಪ್ರಮುಖವಾಗಿ, ಯಾಕೆಂದ್ರೆ ಇದು ಹೆದರಿಸ್ತಕ್ಕಂಥದ್ದಂತಲ್ಲ, ನಿಮಗೊಂದು ಎಚ್ಚರಿಕೆಯನ್ನು ನೀಡುವಂಥ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡ್ತಾ ಇರತಕ್ಕಂಥದ್ದು. ಇಲ್ಲಿ ಏನಪ್ಪಾ ಅಂತಂದ್ರೆ, ಶುಭ ವಿಚಾರಗಳ ವಿಚಾರ, ಎಚ್ಚರಿಕೆಗಳ ವಿಚಾರ ಬಂದಾಗ ನಾನು ಧನುರ್ಮಾಸದ ವಿಡಿಯೋದಲ್ಲಿ ಅದೊಂದು ವಿಚಾರ ತಿಳಿಸಿದ್ದೆ, ಅದೇ ಕಂಟಿನ್ಯೂ ಆಗುತ್ತೆ ಕೆಲವಿಷ್ಟು ಪಕ್ಷ. ಯಾವುದು ಅಂತಂದ್ರೆ, ಜನವರಿ 14ನೇ ತಾರೀಕಿನ ತನಕ, ಅಂದ್ರೆ ಮಕರ ಸಂಕ್ರಾಂತಿ ಆಗುವ ತನಕ ಮೀನರಾಶಿಯ ಉದ್ಯೋಗಿಗಳಿಗೆ ಸಮಸ್ಯೆ ಇರ್ತದೆ. ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಲ್ಲಿ ಅತಿಯಾದ ಹಿಂಸೆ ಆಗ್ತದೆ, ಜಾಬ್ ರಿಸೈನ್ ಮಾಡೋಣ ಅನ್ಸುತ್ತೆ, ಶತ್ರುಗಳ ಕಾಟ ಜಾಸ್ತಿ, ಜಾಬಲ್ಲಿ ಶತ್ರುಗಳ ಕಾಟ ಜಾಸ್ತಿ. ನಿಮ್ಮನ್ನು ನೋಡಿ ಹೊಟ್ಟೆ ಹೊರ್ಕೊಳ್ತಕ್ಕಂಥವ್ರು, ನಿಮ್ಮ ಕಾಲು ಎಳಿಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥವ್ರು, ಯಾರೋ ತಪ್ಪು ಮಾಡಿ ನಿಮ್ಮ ಹೆಸರು ಹಾಕ್ತಕ್ಕಂಥವ್ರು, ಈ ಥರದ ಸಿಕ್ಕಾಪಟ್ಟೆ ಜಾಸ್ತಿ ಆಗತ್ತೆ. ಜನವರಿ 14ನೇ ತಾರೀಕಿನ ತನಕ ಮೀನರಾಶಿಯವರು ಜಾಬ್ ರಿಸೈನ್ ಮಾಡುವ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಮುಂದಾಗಿದ್ದಾಗದ ನೋಡ್ಕೊಳ್ಳೋಣ, ಈಗ ಸದ್ಯಕ್ಕೆ ನನ್ನ ಕೆಲಸ ಸಾಧ್ಯ ಇಲ್ಲ, ನಾನು ರಿಸೈನ್ ಮಾಡ್ಬಿಡ್ತೀನಿ ಅನ್ನುವ ಒಂದು ಭಾವನೆ ನಿಮ್ಮಲ್ಲಿ ಹೆಚ್ಚಾಗಿ ಬರ್ತಾ ಇರ್ತದೆ. ಕಾರಣ ಷಷ್ಠ್ಯಾಧಿಪತಿ ಕರ್ಮಸ್ಥಾನ, ಕರ್ಮಸ್ಥಾನದಲ್ಲಿ ರವಿ ಕಾರಕೋ ಭಾವನಾಶಾಯ, ಇದೆಲ್ಲ ನೋಡಿದಾಗ ಏನಾಗುತ್ತೆ, ಮೀನರಾಶಿಯವರಿಗೆ ಹೆಚ್ಚಿನದಾದಂತಹ ಏನು ಉದ್ಯೋಗದಲ್ಲಿ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ. ತೀರಾ ಶತ್ರು ಬಾಧೆ ಎಲ್ಲಿ ಅಂದರೆ ದುಶ್ಮನ್ ಕಹಾ ಹೇ ಅಂದರೆ ನೀವೆಲ್ಲಿ ಉದ್ಯೋಗ ಮಾಡ್ತೀರೋ ಅಲ್ಲೆಲ್ಲ ಹೈ ಅನ್ನೋರ್ ಥರ ಆಗುತ್ತೆ. ಸೊ ಆದ್ರಿಂದ ಸ್ವಲ್ಪ ತಾಳ್ಮೆಯಿಂದ ಜನವರಿ 14ರ ತನಕ ಸ್ವಲ್ಪ ಸಮಯವನ್ನು ಇದು ಮಾಡ್ಕೊಳ್ಳಿ. ಉದ್ಯೋಗ ಜಾಗದಲ್ಲಿ ಎಷ್ಟೇ ಜಗಳ ಆಗಲಿ, ಎಷ್ಟೇ ಮನಸ್ತಾಪ ಆಗಲಿ, ಏನೇ ಆಗಲಿ ಅದನ್ನು ನೀವು ದೊಡ್ಡ ಮಾಡ್ಲಿಕ್ಕೆ ಹೋಗಬೇಡಿ. ಎಲೆ ಮರೆ ಕಾಯ್ತಾರ ಹ್ಞೂ ಹ್ಞೂ ಆಯಿತು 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 ಅನ್ನೋ ಥರನೇ ಕಳೆದ್ಬಿಡಿ ಸಮಯವನ್ನು. ಯಾವುದೇ ರೀತಿ ದೊಡ್ಡ ವಿಚಾರವಾಗಿ ಏನು ಮಾತಾಡಲಿಕ್ಕೆ ಹೋಗಬೇಡಿ. ನಂತರ ಜನವರಿ 14ರ ನಂತರ ಖಂಡಿತವಾಗಿ ಅನುಕೂಲಗಳು ಆಗತ್ತೆ ಉದ್ಯೋಗದಲ್ಲಿ. ನಿರುದ್ಯೋಗಿಗಳು ಉದ್ಯೋಗ ಪ್ರಾಪ್ತಿಯಾಗತಕ್ಕಂಥ ವಿಚಾರದ ಮೀನರಾಶಿಯವರಿಗೂ ಇದೇ ಸಮಸ್ಯೆ. ಜನವರಿ 14ರ ನಂತರ ಪ್ರಯತ್ನ ಮಾಡಿ. ಅಲ್ಲಿ ತನಕ ನೀವು ಪ್ರಯತ್ನ ಮಾಡಿದರೆ ಕೆಲಸ ಸಿಗೋದು ಬಹಳ ಕಷ್ಟವಾಗಿರ್ತದೆ, ಆಯ್ತಲ್ವೇ? ಅಲ್ಲಿ ರವಿಯ ಆರಾಧನೆ ಜಾಸ್ತಿಯಾಗಿ ಮಾಡಿಕೊಳ್ಬೇಕು ಉದ್ಯೋಗದ ವಿಚಾರದಲ್ಲಿ. ಹಾಗೂ ಶತ್ರುಬಾಧೆ, ದೃಷ್ಟಿದೋಷ, ಮಾಟಮಂತ್ರ ಹೇಳ್ದಲ್ಲ, ಷಷ್ಠ್ಯಾಧಿಪತಿ ಕರ್ಮಸ್ಥಾನ, ಇದು ಬರೀ ಉದ್ಯೋಗ ಅಂತಲ್ಲ, ನಿಮ್ಮ ನಿತ್ಯ ನೈಮಿತ್ತಿಕವಾಗಿ ನಿಮ್ಮ ಜೀವನದಲ್ಲೂ ಸಹ ಸಮಯ ನಮಗೆ ಶತ್ರುಗಳು ಜಾಸ್ತಿ, ನಾವು ಮೀನ ರಾಶಿ, ನಮಗೆ ಸ್ವಲ್ಪ ಕೋರ್ಟು ಕಚೇರಿ ಜಾಸ್ತಿ, ನಾವು ಮೀನ ರಾಶಿ, ನಮಗೊಂದು ಸ್ವಲ್ಪ ಮಾಟಮಂತ್ರ ಮಾಡ್ಸೋಕೋರು ಜಾಸ್ತಿ, ನಾವು ಮೀನ ರಾಶಿ ಅಂತಿರ್ತೀರಲ್ಲ ನೀವು ಮೀನ ರಾಶಿಯವರು ಸಹ, ಆ ಥರ ಏನಾದ್ರು ಮೀನ ರಾಶಿಯವರು ಆ ಥರದ ಯಾವುದೇ ಸಮಸ್ಯೆಗಳಿದ್ರೂ ಸಹ ನಾವು ಡಿಸೆಂಬರ್ 23ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಪರ್ವಕಾಲದ ದಿವಸ ನಾವು ಮಹಾಪ್ರತ್ಯಂಗಿರ ಹೋಮವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ನೀವು ಯಾರ್ಯಾರು ಮೀನರಾಶಿಯವರ ಹೆಸರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಮೀನರಾಶಿ ಎಂಬ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಅವತ್ತಿನ ದಿವಸ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಇಡೀ ಹೋಮ ನೀವು ಮಹಾಪ್ರತ್ಯಂಗಿರ ಹೋಮವನ್ನು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪವಾಗಿ ವಿಶೇಷವಾಗಿ ಈ ಅಭಿಮಂತ್ರಿತ ಬ್ರಾಸ್ಲೆಟ್ ಕೊಡ್ತೀನಿ. ಇದೊಂದು ರಕ್ಷಾ ಕವಚದ ಬ್ರಾಸ್ಲೆಟ್. ಇದರಲ್ಲಿ 4 ವಿಧದ ರತ್ನಗಳನ್ನು ಇದರಲ್ಲಿ ಸೇರಿಸಲಾಗಿದೆ. ಅದರಲ್ಲೂ ಬಹುಮುಖ್ಯವಾಗಿ ಪ್ರಧಾನವಾಗಿ 6 ರತ್ನಗಳು ಜ್ವಾಲಾಮುಖಿ ರತ್ನಗಳು ಅಂತ. ಭೂಮಿ ಒಳಗಡೆಯಿಂದ ಜ್ವಾಲಾ ಲಾವಾ ರಸ ಏನು ಹೊರಗೆ ಬರುತ್ತಲ್ಲ, ಆ ಜ್ವಾಲಾಮುಖಿ ಸ್ಫೋಟ ಆದಾಗ ಹೊರಗೆ ಬರುವಂತಹ ರಸ ನಂತರ ಕಲ್ಲು ಪಾಷಾಣವಾಗಿ ಕಲ್ಲಾಗಿ ಒಂದು ರತ್ನವಾಗಿ ನಮಗೆ ಸಿಗ್ತದೆ, ಉಪರತ್ನವಾಗಿ. ಅದನ್ನು ನಾವು ಜ್ವಾಲಾಮುಖಿ ರತ್ನ ಅಂತ ಹೇಳ್ತೀವಿ. 6 ಜ್ವಾಲಾಮುಖಿ ರತ್ನಗಳನ್ನ ಇಟ್ಟು ಅದರಲ್ಲಿ ನಾನು ಇದರಲ್ಲಿ ಮರಕತ ಶ್ರೀ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಎನರ್ಜೈಸ್ ಮಾಡಿದ್ದೇನೆ. ಇದನ್ನು ಇಲ್ಲಿಂದ ನಾವು ತೆಗೆದುಕೊಂಡು ಹೋಗಿ ನಾವು ವಿಶೇಷವಾಗಿ ಡಿಸೆಂಬರ್ 23ನೇ ತಾರೀಕು ಅಮಾವಾಸ್ಯೆ ದಿವಸ ಪರ್ವಕಾಲದಲ್ಲಿ ಇದನ್ನು ಮಹಾಪ್ರತ್ಯಂಗಿರಾ ಹೋಮದಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ಸೊ ದಯವಿಟ್ಟು ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ ಏನು ಗೊತ್ತಿದೆ ಅದು ಹಾಗೂ ನಿಮ್ಮ ಹೆಸರನ್ನ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಈ ಬ್ರಾಸ್ಲೆಟ್ನ ಸಿಂಪಲ್ ಆಗಿ ಎಡಗೈಗೆ ಅಥವಾ ಬಲಗೈಯಲ್ಲಿ ಇದನ್ನು ಧಾರಣೆ ಮಾಡಿಕೊಂಡ್ರೆ ಸಾಕು ನೀವು. ಜೊತೆಗೆ ಇದನ್ನು ನಾವು ರಬ್ಬರಲ್ಲಿ ಹಾಕಿರ್ತೇವೆ ತಾತ್ಕಾಲಿಕವಾಗಿ. ನಿಮ್ಮ ಕೈಯಲ್ಲಿ ಸಿಕ್ಕಿದ ಮೇಲೆ ನಿಮ್ಮ ಸೈಜ್ ನಮಗೆ ಗೊತ್ತಿಲ್ಲ, ಒಬ್ಬೊಬ್ಬರ ಕೈ ಸೈಜ್ ಒಂದಿರುತ್ತೆ, ಆದ್ರಿಂದ ರಬ್ಬರಲ್ಲಿ ಮಾಡಿದ್ದೇವೆ. ಇನ್ನು ನಿಮಗೆ ನೀವು ಸಿಕ್ಕಿದ ಮೇಲೆ ಬೇಕಾದ್ರೆ ಇದನ್ನು ಕಟ್ ಮಾಡಿಕೊಂಡು ದಾರದಲ್ಲಿ ಪೋಣಿಸ್ಕೊಂಡು ನೀವು ಹಾಕೊಂಡ್ಬಿಟ್ರೆ ಶಾಶ್ವತವಾಗಿ ನಿಮ್ಮ ಕೈಯಲ್ಲಿ ದೀರ್ಘಕಾಲಿಕವಾಗಿರ್ತದೆ, ಅನುಕೂಲವಾಗ್ತದೆ ಅನ್ನೋದು ನನ್ನ ಉದ್ದೇಶ. ಗೊತ್ತಲ್ವ, ನಾವು ರಬ್ಬರಲ್ಲಿ ಮಾತ್ರ ಹಾಕಲಿಕ್ಕೆ ಸಾಧ್ಯ. ಅದರಿಂದ ಇದು ತುಂಡಾಯ್ತದೆ ಅಂತ ಹೇಳಿ ನೀವು ಬೇಸರ ಮಾಡ್ಕೊಳ್ಬೇಡಿ. ಕ್ವಾಲಿಟಿ ವಿಚಾರ ಅಲ್ಲ, ನಮಗೆ ಹಾಕ್ಲಿಕ್ಕೆ ಸಾಧ್ಯ ಇದ್ದಿದ್ದು ಅದೇ, ಆದ್ರಿಂದ ಅದನ್ನೇ ಹಾಕಿದ್ದೇವೆ. ನೀವು ಬೇರೆ ದಾರ ಇತ್ಯಾದಿಗಳಲ್ಲಿ ನೀವು ಪೋಣಿಸ್ಕೊಂಡ್ರೆ ನಿಮ್ಮ ಸೈಜಿಗೆ ಅನುಕೂಲವಾಗಿ ನೀವು ಪೋಣಿಸ್ಕೊಳೋದು ಉತ್ತಮ. ಸೊ ಈ ಪ್ರಸಾದವನ್ನು ಖಂಡಿತವಾಗಿ ತೆಗೆದುಕೊಳ್ಳಿ. ಜೊತೆಗೆ ನೆಕ್ಸ್ಟ್ ಇನ್ಯಾವ ರೀತಿಯಲ್ಲಿ ಸಮಸ್ಯೆ ಇತ್ಯಾದಿಗಳು ಅಂತ ನೋಡಿದಾಗ ಒಂದು ಪ್ರಧಾನವಾದಂತಹ ವಿಚಾರ ಇದೆ. ಜನವರಿ ತಿಂಗಳಿಂದ 2023 ಜನವರಿ ತಿಂಗಳಿಂದ 16, 18ನೇ ತಾರೀಕಿನ ಸಂದರ್ಭದಲ್ಲಿ ನಿಮಗೆ 7.5 ವರ್ಷದ ಸಾಡೆ ಸಾತಿ ಶನಿ ಆರಂಭವಾಗಲಿದೆ. ಇದೇ ಜನವರಿ ಮಕರ ಸಂಕ್ರಾಂತಿ ಮುಗಿದ ನಂತರ ನಿಮಗೆ ಅಂದ್ರೆ ಮೀನರಾಶಿಯವರಿಗೆ ಸಾಡೆ ಸಾತಿ ಆರಂಭವಾಗಲಿದೆ. ಇನ್ನು 7.5 ವರ್ಷಗಳ ಕಾಲ ಶನೇಶ್ವರನ ಪ್ರಭಾವದಲ್ಲಿ ನೀವಿರ್ತೀರಿ. ಅದರಲ್ಲೂ ಆದಿಯಲ್ಲಿ ವ್ಯಯಾಧಿಪತಿಯಾಗಿ ವ್ಯಯದಲ್ಲಿರ್ತಾನೆ ಶನೇಶ್ವರ ಸ್ವಾಮಿ. ಆದ್ರಿಂದ ಕಡ್ಡಾಯವಾಗಿ ಶನೇಶ್ವರನ ಆರಾಧನೆ ಮಾಡ್ಕೊಳ್ಬೇಕು ನೀವು ಮೀನರಾಶಿಯವರು. ಇದರಿಂದ ಏನಾಗ್ತದೆ ಅಂದ್ರೆ ಜನವರಿ ತಿಂಗಳ ಆದಿಯಲ್ಲಿ ಸ್ವಲ್ಪ ಕಳೆದುಕೊಳ್ಳುವಿಕೆ ಜಾಸ್ತಿ ಇರಲಿದೆ ಅಂತ ಕಂಡು ಬರ್ತಾ ಇದೆ. ಸರ್, ಅದೇನೋ ಒಂದು ಜಮೀನು ಕಳ್ಕೊಂಡೆ, ವಾಹನ ಕಳ್ಕೊಂಡೆ, ಮೊಬೈಲ್ ಕಳ್ಕೊಂಡೆ, ಬಂಗಾರ ಕಳ್ಕೊಂಡೆ, ದುಡ್ಡು ಕಳ್ಕೊಂಡೆ, ಈ ಕಳ್ಕೊಳ್ಳುವಂಥದ್ದಿಲ್ಲ. ಒಳ್ಳೆ ವ್ಯಕ್ತಿಯಾಗಿದ್ದ ನನ್ನ ಜೀವನದಲ್ಲಿ, ಆ ವ್ಯಕ್ತಿಯನ್ನು ಕಳ್ಕೊಂಡೆ, ಜಗಳ ಮಾಡ್ಕೊಂಡು ಹೊರಟೋಗ್ದ ಅವನನ್ನು ಬಿಟ್ಟು. ಸೊ ಈ ಥರ ಕಳೆದುಕೊಳ್ಳುವಂತಹದ್ದು ಜಾಸ್ತಿ ಆಗ್ಬಿಡುತ್ತೆ ಮೀನರಾಶಿಯವರಿಗೆ. ಈ ಸಾಡೆ ಸಾತಿ ಆರಂಭವಾಗೋದು ಇದೇ ಜನವರಿ ತಿಂಗಳಲ್ಲಾದ್ರಿಂದ ದಯವಿಟ್ಟು ಗಮನಿಸಿ. ಈ ವಿಚಾರವಾಗಿ ಶನೇಶ್ವರನ ಆರಾಧನೆಯನ್ನು ಮಾಡಿಕೊಳ್ಬೇಕು, ಅತ್ಯಂತ ಅವಶ್ಯಕ. ಹೇಳ್ತಲ್ವಾ? ಅದನ್ನು ನಾವು ಡಿಸೆಂಬರ್ 23ನೇ ತಾರೀಕು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಒಂದೇ ಸಂಕಲ್ಪ ಸೇವೆ, ಎಲ್ಲ ಹೋಮಗಳು ಆಗಲಿದೆ. ನೆಕ್ಸ್ಟ್ ಮುಂದೆ ಮೂರನೇ ಮನೆಯಲ್ಲಿ ಕುಜಗ್ರಹ, ತೃತೀಯದಲ್ಲಿ ಕುಜ, ಕಾರಕೋ ಭಾವನಾಶಾಯ. ನಿಮ್ಮ ಹಾಗೂ ನಿಮ್ಮ ಸಹೋದರರ ನಡುವೆ, ನಿಮ್ಮ ಹಾಗೂ ನಿಮ್ಮ ಸಹೋದರಿ ನಡುವೆ ಜಗಳ, ಮನಸ್ತಾಪ ತಾರಕಕ್ಕೆ ಹೋಗುವ ಸಾಧ್ಯತೆ ಈ ಜನವರಿ ತಿಂಗಳಲ್ಲಿ ತುಂಬಾ ಜಾಸ್ತಿ ಇರ್ತದೆ. ಯಾಕೆ? ಮೂರನೇ ಮನೆಯಲ್ಲಿ ಕುಜ ಇದ್ದಾನೆ. ನಾನು ನಿನ್ನ ಮೇಲೆ ನಿನ್ನ ಮುಖ ನೋಡಲ್ಲ, ನಾನು ನಿನ್ನ ಹತ್ರ ನಿನ್ನ ಮನೆ ಬಾಗಿಲು ತುಳಿಯಲ್ಲ, ನಿನ್ನ ಮನೆ ಬಾಗಿಲು ಕಾಲಿಡಲ್ಲ, ಈ ಥರ ಎಲ್ಲ ಜಗಳ ಮಾಡಿಕೊಂಡು ಅಕ್ಕ ಹೊರಟೋದ್ಲು, ಈ ಥರ ಜಗಳ ಮಾಡ್ಕೊಂಡು ತಂಗಿ ಹೊರಟೋದ್ಲು, ಈ ಥರ ಜಗಳ ಮಾಡ್ಕೊಂಡು ಅಣ್ಣ ಹೊರಟೋದ, ಈ ಥರ ಜಗಳ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡು ತಮ್ಮ ಹೆಂಡ್ತಿನ ಕರ್ಕೊಂಡು ಹೊರಟೋದ, ಈ ಥರದ್ದೆಲ್ಲ ಸಂದರ್ಭಗಳು ಸಾಧ್ಯತೆ ಇದೆ. ಆದ್ದರಿಂದ ಸಹೋದರ ಸಹೋದರಿಯರೊಟ್ಟಿಗೆ ಜಗಳ ಮಾಡ್ಕೊಳ್ಬೇಡಿ, ಮನಸ್ತಾಪ ಮಾಡ್ಕೊಳ್ಬೇಡಿ. ಮೀನರಾಶಿಯವರು, ನಿಮಗೆ ಸಿಟ್ಟು ಬರುತ್ತೆ ಅಂತ ಗೊತ್ತು, ಬಂದರೂ ಸಹ ತಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ದೊಡ್ಡದಾದ ಪ್ರಮಾಣದಲ್ಲಿ ಜಗಳ ಮಾಡಬೇಡಿ. ನಿಮ್ಮ ಸಿಟ್ಟಿನಿಂದ ನಿಮ್ಮ ಬಾಂಧವ್ಯ ಹಾಳಾಗಬಾರ್ದು. ಮನಸ್ಸನ್ನ ಕೂಲಾಗಿ ಶಾಂತವಾಗಿರ್ಲಿಕ್ಕೆ ಪ್ರಯತ್ನ ಮಾಡಿ.
ಅದಕ್ಕೆ ಅನುಕೂಲವಾಗಬೇಕು ಅಂತಲೇ ನಾವು ಇದರಲ್ಲಿ ನಾನು ಏನು ಮಾಡಿದ್ದೇನೆ, ಶ್ವೇತಚಂದ್ರಿಕಾ ಅನ್ನುವಂಥ 6 ಉಪರತ್ನಗಳನ್ನು, ಬಿಳಿಯ ಉಪರತ್ನಗಳನ್ನು, ನಿಮ್ಮ ಮನಸ್ಸನ್ನು ಶಾಂತ ಮಾಡತಕ್ಕಂಥ 6 ಉಪರತ್ನಗಳು, ಶ್ವೇತಚಂದ್ರಿಕಾ ಉಪರತ್ನಗಳನ್ನು ಇದರಲ್ಲಿ ಹಾಕಿದ್ದೇನೆ. ಗೊತ್ತಾಯ್ತಲ್ವಾ? ಇದನ್ನು ಸಹ ಅಮ್ಮನವರ ಸನ್ನಿಧಾನದಲ್ಲಿ ಎನರ್ಜೈಸ್ ಮಾಡಿರೋದಾದ್ರಿಂದ ನೀವು ಇದನ್ನು ಧಾರಣೆ ಮಾಡಿಕೊಂಡಾಗ ಏನಾಗ್ತದೆ, ನಿಮಗೆ ಮನಸ್ಸು ನೆಮ್ಮದಿಯಿಂದ ಶಾಂತವಾಗಿರುತ್ತೆ. ಎದುರುಗಡೆನೂ ಬೌ ಬೌ ಅಂತ ಮೈ ಮೇಲೆ ಬಂದರೂ ಸಹ ನೀವು ಮಾತ್ರ ಶಾಂತವಾಗಿ ಆಯ್ತು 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 ಅಂತಾರೆ. ಮೊದಲೇ ಹಳೆಯ ಮೀನರಾಶಿಯವರು ನೀವು ಹಳಬರಾಗಿದ್ದರೆ ಏನು ಮಾಡ್ತಾರೆ, ನೀನು ಅಂದರೆ ನಿಮ್ಮ ಅಪ್ಪ ಅಂತ ಮೈ ಮೇಲೆ ಹೋಗ್ತಿದ್ರಿ ಜಗಳಕ್ಕೆ. ಈಗ ಇದನ್ನು ಧಾರಣೆ ಮಾಡ್ಕೊಂಡ್ರೆ ಏನಾದ್ರು ಸ್ವಲ್ಪ ಶಾಂತವಾಗಿ ಆಯ್ತು ಆಯ್ತು ಓಕೆ ಅಂತ ಮನಸ್ಸು ಸ್ವಲ್ಪ ಕಂಟ್ರೋಲಿಗೆ ಬರ್ತದೆ. ಆದ್ದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ಇದನ್ನು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇನೆ. ಜೊತೆಗೆ ಆರೋಗ್ಯ ಬಾಧೆಗಳು ಏನಾಗಲಿದೆ ಅಂತಂದರೆ, ಆರೋಗ್ಯ ವಿಚಾರವಾಗಿ ಸ್ವಲ್ಪ ಖರ್ಚುಗಳು ಸ್ವಲ್ಪ ಮಟ್ಟಿಗೆ ಕಂಡು ಬರ್ತಾ ಇದೆ. ಸೊ ಆದ್ದರಿಂದ ಆರೋಗ್ಯ ಬಾಧೆಗಳು, ಯಾವುದೇ ರೀತಿಯಾದಂಥ ಆರೋಗ್ಯ ಬಾಧೆಗಳು ಮೀನರಾಶಿಯವರಿಗಿರಲಿ, ಅದು ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದ. ಯಾಕೆಂದರೆ ಸಾಡೆ ಸಾತಿ ಆರಂಭದ ಕಾಲ ಇದು. ಸೊ ಸಾಡೆ ಸಾತಿ ಶುರುವಾಗುವ ಮೊದಲೇ ಅಥವಾ ಆರಂಭದಲ್ಲಿಯೇ ನೀವು ಒಂದು ಸ್ವಲ್ಪ ಮಹಾಮೃತ್ಯುಂಜಯನ ಆರಾಧನೆ ಮಾಡ್ಕೊಳ್ಳೋದು ಒಳ್ಳೆಯದು. ಆದ್ದರಿಂದ ನಾವು ಮಹಾಮೃತ್ಯುಂಜಯ ಹೋಮವನ್ನು ಡಿಸೆಂಬರ್ 23ನೇ ತಾರೀಕು ಮಾಡ್ತಾ ಇದ್ದೇವೆ. ಆ ಮಹಾಮೃತ್ಯುಂಜಯನ ಆರಾಧನೆ ಮಾಡಿಕೊಂಡು ನೀವೇನು ಪ್ರಾರ್ಥನೆ ಮಾಡ್ಕೊಳ್ಬೇಕು, ಇನ್ನು ಮೇಲೆ 7.5 ವರ್ಷಗಳ ಕಾಲ ನಿಮಗೇನು ಸಾಡೆ ಸಾತಿ ಇರಲಿದೆ, ಆ ಪ್ರಭಾವದಲ್ಲಿ ನೀವು ಇರಲಿದ್ದೀರಿ, ಆಗ ಆರೋಗ್ಯಕ್ಕೇನು ಸಮಸ್ಯೆ ಆಗದೆ ಇರಲಿ ಅಂಥೇಳಿ ಮಹಾಮೃತ್ಯುಂಜಯ ಸ್ವಾಮಿಯಲ್ಲಿ ಪ್ರಾರ್ಥನೆ. ನಾವು ಡಿಸೆಂಬರ್ 23ನೇ ತಾರೀಕು ಮಹಾಮೃತ್ಯುಂಜಯ ಹೋಮವನ್ನು ಮಾಡಿ ಇದರಲ್ಲಿ 6 ಕೃಷ್ಣವೀಟಿಕಾ ರತ್ನಗಳಿದೆ, 6 ಕೃಷ್ಣವೀಟಿಕಾ ರತ್ನಗಳಿದೆ ಮಹಾಮೃತ್ಯುಂಜಯ ಹೋಮದಲ್ಲಿ ಎನರ್ಜೈಸ್ ಆಗತಕ್ಕಂಥದ್ದಿದು. ಆದ್ದರಿಂದ ಈ ಒಂದು ಕೃಷ್ಣವೀಟಿಕಾ ರತ್ನವನ್ನು ನೀವು ಧಾರಣೆ ಮಾಡ್ಕೊಳ್ಬಹುದು. ನೋಡಿ, ಈ 4 ಇದರಲ್ಲಿ ಎಷ್ಟೆಲ್ಲ ಕೆಲಸ ಮಾಡ್ತಕ್ಕಂಥದ್ದು. ಇನ್ನೊಂದಿರ್ತಕ್ಕಂಥದ್ದು 4 ವ್ಯಾಘ್ರನೇತ್ರ ರತ್ನಗಳು ಅಂತ ಇದೆ. ಅದನ್ನು ನಾವು ದೃಷ್ಟಿಯಿಂದ ಪರಿಹಾರವಾಗಲಿಕ್ಕೆ, ಅಂದರೆ ಮೀನರಾಶಿಯವರೆಲ್ಲ ದೃಷ್ಟಿ ಚೆನ್ನಾಗಿ ಒಳ್ಳೆ ಮನೆ ಕಟ್ಟಿಸಿದ್ದೀರಾ ದೃಷ್ಟಿ, ಅಥವಾ ಒಂದು ಬಾಡಿಗೆ ಮೇಲಿದ್ದೀರಾ ದೃಷ್ಟಿ, ಜಾಬಿಗೆ ಹೋಗ್ತಾ ಇದ್ದೀರಾ ದೃಷ್ಟಿ, ಏನೋ ಬಿಸ್ನೆಸ್ ಮಾಡ್ತಾ ಇದ್ದೀರಾ ದೃಷ್ಟಿ, ಸುಮ್ಮನೆ ನಿಮ್ಮ ಪಾಡಿ ನೀವು ನಿಮ್ಮ ಹೆಂಡತಿ ಮಕ್ಕಳು ಎಲ್ಲೋ ಹೋಗ್ತಿದ್ರೆ ಬೈಕಲ್ಲಿ ದೃಷ್ಟಿ, ಏ ಬಿಡಪ್ಪ ನೀನೇನು ಚೆನ್ನಾಗಿದೆಯಾ, ನಿಮ್ಮನ್ನು ನೋಡಿದ ತಕ್ಷಣನೇ ದೃಷ್ಟಿ. ಸ್ತ್ರೀಯರಿಗೆ ದೃಷ್ಟಿ, ಈ ದೃಷ್ಟಿಯನ್ನ ಕಂಟ್ರೋಲ್ ಮಾಡೋದು ಕಷ್ಟ. ಊರ್ ಮೇಲಿರೋ ಮುಳ್ಳೆಲ್ಲ ತೆಗೆಯಕ್ಕೆ ನಮ್ಮ ಖಾಲಿ ಚಪ್ಪಲಿ ಹಾಕೊಂಡು ಓಡಾಡಬೇಕಷ್ಟೇನೆ. ಸೊ ಆದ್ರಿಂದಾಗಿ ನಾವೇನು ಈ ಮಹಾಪ್ರತ್ಯಂಗಿರ ಹೋಮದಲ್ಲಿ ವ್ಯಾಘ್ರನೇತ್ರ ರತ್ನ ಒಂದು ರತ್ನಗಳನ್ನು ಎನರ್ಜೈಸ್ ಮಾಡಿ ಕಳಿಸಿದಾಗ ಏನಾಗುತ್ತೆ, ಇದನ್ನು ಧಾರಣೆ ಮಾಡಿಕೊಂಡಾಗ ಇದರಲ್ಲಿ ವ್ಯಾಘ್ರನೇತ್ರ ರತ್ನಗಳಿದೆ, ನಿಮ್ಮ ದೃಷ್ಟಿದೋಷ ಪರಿಹಾರ ಮಾಡುತ್ತೆ. ಇದರಲ್ಲಿ ಜ್ವಾಲಾಮುಖಿ ರತ್ನಗಳಿದೆ, ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ, ಕೋರ್ಟು ಕಚೇರಿ ಸಮಸ್ಯೆಗಳನ್ನೆಲ್ಲ ಸ್ವಲ್ಪ ಕಂಟ್ರೋಲಿಗೆ ತರುತ್ತೆ. ಇದರೊಳಗಡೆ ಶ್ವೇತಚಂದ್ರಿಕಾ ರತ್ನಗಳಿದೆ, ಅದು ನಿಮ್ಮ ಮನಸ್ಸನ್ನು ಶಾಂತವಾಗಿಡಲಿಕ್ಕೆ, ಜಗಳ ಮನಸ್ತಾಪಗಳಾಗದಂಗೆ ಶಾಂತವಾಗಿಡ್ಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಇದರಲ್ಲಿ ಕೃಷ್ಣವೀಟಿಕಾ ರತ್ನಗಳಿದೆ, ಅದು ನಿಮ್ಮ ಆರೋಗ್ಯವನ್ನು ಮಹಾಮೃತ್ಯುಂಜಯ ಹೋಮದಲ್ಲಿ ಎನರ್ಜೈಸ್ ಆಗುತ್ತದೆ, ಆದ್ದರಿಂದ ನಿಮ್ಮ ಆರೋಗ್ಯವನ್ನು ಕಾಪಾಡುತ್ತೆ. ಈ ಥರ ಒಂದು ಫುಲ್ ಪ್ಯಾಕೇಜ್ ಥರ ನಿಮಗೆ ರೆಡಿ ಮಾಡಿ ಈ ಒಂದು ಬ್ರಾಸ್ಲೆಟನ್ನು ರೆಡಿ ಮಾಡಿದ್ದೇನೆ. ಸೊ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಮೀನರಾಶಿ ಎಂಬ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಬೇಗ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಲೇಟಾಗಿ ನೋಡಿ, ಇದು ನಮ್ಮ ಹತ್ರ ಇರುವಷ್ಟು ಖಾಲಿ ಆಗಿಬಿಟ್ರೆ ಆಮೇಲೆ ಮತ್ತೆ ಬೇಕು ಅಂದರೆ ಸಿಗಲ್ಲ. ಈ ಹಿಂದೆನೂ ಒಮ್ಮೆ ನಾವು ಇದನ್ನು ಕೊಟ್ಟಾಗ ಕಾರ್ಯಕ್ರಮ ಮುಗಿದ ಮೇಲೆ ಬಹಳಾರು ಜನ ಫೋನ್ ಮಾಡಿಕೊಂಡು ನಮಗೊಂದು ಕೊಡಿ, ನಮಗೊಂದು ಕೊಡಿ, ನಮಗೊಂದು ಕೊಡಿ ಅಂತ ಕೇಳಿದ್ರು. ಹಂಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಆದ್ದರಿಂದಾಗಿ ನಿಮಗೆ ಬೇಕು ಅಂದರೆ ಬೇಗ ಈ ಕೂಡಲೇ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ ಇತ್ಯಾದಿಗಳನ್ನ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಆಮೇಲೆ ಇದು ಬೇಕು ಅಂತಂದರೆ ಇದರ ಕಾಸ್ಟ್ ಕೂಡ ಜಾಸ್ತಿ ಆಗಿಬಿಡುತ್ತೆ. ನಾವು ಇಷ್ಟೆಲ್ಲ ಹೋಮಗಳೆಲ್ಲ ಮಾಡಿಕೊಟ್ಟಾಗ ಇದನ್ನು ಕಾಸ್ಟ್ ಕೂಡ ಜಾಸ್ತಿ ಆಗಿಬಿಡುತ್ತೆ. ಸೊ ನಾವೀಗ ಇದನ್ನು ಆದಷ್ಟು ನಿಮಗೆ ಹೋಮ ಹವನಗಳಲ್ಲಿ ಇಟ್ಟು ನಿಮಗೆ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸೊ ಈ ಕೂಡಲೇ ಇದನ್ನು ನೀವು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಇಡೀ ಹೋಮ ನೀವು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ 23ಕ್ಕೆ ಹೋಮ ಅಂದರೆ 24ನೇ ತಾರೀಕು ಬೆಳಗ್ಗೆ ಈ ಹೋಮ ಬ್ರಾಸ್ಲೆಟ್ಟು ಎಲ್ಲ ಹೋಮಗಳ ಒಂದು ಭಸ್ಮ ಹಾಗೂ ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ ಎಲ್ಲ ಸಹಿತವ ನಿಮಗೆ ಸ್ಪೀಡ್ ಪೋಸ್ಟ್ನಲ್ಲಿ ಕಳಿಸ್ಕೊಡ್ಲಾಗತ್ತೆ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ಮೀನ ರಾಶಿಯವರಿಗೆ ವಿಡಿಯೋ ರೀಚ್ ಆಗಬೇಕಾದ್ರಿಂದ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ. ಓಂ ಜಾತವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸನಃ ಪರ್ಷತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮದ್ವೈರಿವಿನಾಶನಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣೇ ನಮೋಸ್ತುತೆ.